ಪಾಕಿ ಏನು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಜಿಂದಾಬಾದ್ ಘೋಷಣೆ ಕೂಗಿದಂತ ಆರೋಪಿಗಳ ಪಟ್ಟಿ. ಓರ್ವ ಆರೋಪಿ ಪಾಕಿಸ್ತಾನಕ್ಕೂ ಕೂಡ ಹೋಗಿ ಬಂದಿದ್ದ. ಆತನ ಹೆಸರು ಮೊಹಮ್ಮದ್ ಶಫಿ ನಾಶಿಪುಡಿ. ಮೊಹಮ್ಮದ್ ಶಫಿ ನಾಶಿಪುಡಿ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದ. ಪಾಕ್ ಜೊತೆ ಯಾವ ರೀತಿ ನಂಟು ಇದೆ ಅಂತೇಳಿ ತನಿಖೆ ಆಗಬೇಕು. ಬ್ಯಾಡಗಿಯಲ್ಲಿ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಫಿಗೆ ವಿದೇಶಗಳಿಂದ ಹಣ ಬರ್ತಾ ಇತ್ತು ಅಂತೇಳಿ ಜನ ಹೇಳ್ತಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದವರು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲೇ ಇರಲಿ. ಸಚಿವ ಪ್ರಿಯಾಂಕ್ ಖರ್ಗೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ರಿಜ್ವಾನ್ ಅರ್ಷದ್ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಬಂಧಿತ ಮೊಹಮ್ಮದ್ ಶಫಿ ನಾಶಿಪುಡಿ ಬಗ್ಗೆ ಮತ್ತಷ್ಟು ತನಿಖೆ ಆಗಬೇಕು ಅಂತೇಳಿ ವಿರೂಪಾಕ್ಷಪ್ಪ ಬಳ್ಳಾರಿ ಆಗ್ರಹವನ್ನು ಮಾಡಿದ್ದಾರೆ. ಮೊಹಮ್ಮದ್ ಶಫಿ ನಾಶಿಪುಡಿ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ರಾಜ್ಯಸಭೆ ಚುನಾವಣೆಯ ಫಲಿತಾಂಶ ಬಂದಂತ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ಘೋಷಣೆ ಕೂಗಿದ್ರು. ಇದರಲ್ಲಿ ಓರ್ವ ಆರೋಪಿ ಈತನು ಕೂಡ ಹೌದು, ತನಿಖೆ ಆಗ್ತಾ ಇದೆ. ಆದರೆ ಇದಕ್ಕೊಂದು ಹೊಸ ಟ್ವಿಸ್ಟ್ ಅಂತ ಹೇಳಿದ್ರೆ, ನಾಶಿಪುಡಿ ಪಾಕಿಸ್ತಾನಕ್ಕೂ ಕೂಡ ಹೋಗಿ ಬಂದಿದ್ದ. ಪಾಕಿಸ್ತಾನದ ಜೊತೆ ಆತನಿಗೆ ಯಾವ ರೀತಿಯಾಗಿ ನಂಟಿದೆ ಇದು ಕೂಡ ಗೊತ್ತಾಗಬೇಕು ಅಂತ ಇಲ್ಲಿ ಆಗ್ರಹ ಕೇಳಿ ಬಂದಿದೆ.
ಯಾವ ರೀತಿ ನಂಟೈತೆ ಗೊತ್ತಾಗ್ತಾ ಇಲ್ಲ, ತನಿಖೆಯಿಂದ ಹೊರಬರ್ಬೇಕು. ಒಟ್ಟ ಪಾಕಿಸ್ತಾನಕ್ಕೆ ಹೋಗಿ ಬರೋದು, ಅಲ್ಲಿ ಕುಟುಂಬ ಸಮೇತ ಹೋಗಿ ಬಂದಿರತಕ್ಕಂಥ ಬ್ಯಾಡಗಿ ಜನತೆಗೆ ವಿಷಯ ಕೂಡ ಗೊತ್ತಿದೆ. ಆ ಈಗ ಎರಡು ತಿಂಗಳ ನಮ್ಮ ಮುಂದೆ ಹೋಗಿ ಬಂದಾರ. ಈಗೂ ಕೂಡ ಮತ್ತ ಐತಿ ಅನ್ನೋದಕ್ಕ ಜಿಂದಾಬಾದ್ ಅಂದಾರ ಅಂತ ನಾವು ಭಾವಿಸ್ಕೊಂಡು ಇಲ್ಲಿ ಇಷ್ಟ ತನಕ ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಹೇಳಿಕೆಗಳನ್ನ ಕೊಟ್ಟರ.
ದೇಶ ವಿದೇಶಗಳಿಂದ ಜನ
ಏನು ಸರ್?
ಇಲ್ಲಿ ಬ್ಯಾಡಗಿ ಒಳಗೆ ನಾವು ಭಾಳ ಅಂದ್ರೆ ಎಂಟೂವರೆ ಒಂಬತ್ತು ಗಂಟೆ ಮಟ್ಟ ಇರ್ತೇವೆ, ಹತ್ತು ಗಂಟೆವರೆಗೆ ಇರ್ತೇವೆ. ಇಲ್ಲಿರ್ತಕ್ಕಂಥ ಹತ್ತು ಗಂಟೆ ಮೇಲೆ ಇಲ್ಲಿ ಕೆಲವು ಮಂದಿ ಹೇಳ್ತಾ ಹೇಳ್ತಿದ್ರು, ಹನ್ನೆರಡು ಗಂಟೆ ಮೇಲೆ ಬರ್ತಿದ್ರು ಅಂತ.
ಏನಂತ? ಎಲ್ಲಿ
ಎರಡು ಮೂರು ವರ್ಷದಿಂದ ಹೊರಗಡೆಯಿಂದ ಬರ್ತಾರ ಮಂದಿ ಅಂತ.
ಕೇರಳ, ತಮಿಳ್ನಾಡು ಬಂದ್ ಏನ್ ಮಾಡ್ತಾರೆ ಸರ್?
ಬಂದು ನೀವು ಎಮ್ ಎಲ್ ಎ
ಆ ನಾವು
ಬಂದ್ ಏನ್
ಬಂದು
ಎಮ್ ಎಲ್ ಎರ್ ಇದ್ದಾಗನು ಜನ ಮಾತನಾಡ್ತಕ್ಕಂಥದ್ದನ್ನ ಹೇಳಿದ್ರು.
ಪೊಲೀಸ್ ಅಧಿಕಾರಿಗಳಿಗೆ
ಅವಾಗ ನಾವು ಆರಕ್ಷಕರಿಗೆ ನಾವು ಹೊರಗಡೆಯಿಂದ ಯಾರ್ಯಾರೋ ಬಂದ್ ಬಂದ್ ಹೋಗ್ತಾರ ಅನ್ನೋ ಸುದ್ದಿ ಐತಿ, ತನಿಖೆ ಮಾಡ್ರಿ ಅಂತ ಅವ್ರಿಗೆ ನಾವು ಮನವರಿಕೆ ಮಣ್ಣ ಮಾಡಿದ್ವಿ.
ತನಿಖೆ ಮಾಡಿ.
ಅವರು ಕೂಡ ಮಾಡ್ಯಾರ ಅಂತ ಭಾವಿಸ್ಕೊಂತವಿ. ಒಬ್ಬನ ಬರ್ಬೇಕಾದಾಗ ಯಾವ ರೀತಿ ಬರ್ತಾನ, ಯಾವ ಹೊತ್ನ್ಯಾಗ ಬರ್ತಾನ ಎಲ್ಲರೂ ಕೂಡ ನೋಡ್ಲಿಕ್ಕಾಗಲ್ಲ. ಇವ್ರು ಒಳಗಿದ್ದಂತ ದೇಶದ್ರೋಹಿಗಳು, ಗಡಿಯಿಂದ ಆಚೆಯಿಂದ ಬರ್ತಕ್ಕಂಥವ್ರಲ್ಲ, ಒಳಗೆ ಇದ್ಕಂತ ದೇಶದ್ರೋಹಿಗಳ ಹೇಳಿಕೆಗಳು ಕೊಡ್ತಕ್ಕಂಥವ್ರು ಇವರ ಮೊದಲು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.